ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಧನಾತ್ಮಕ ಶಕ್ತಿ ಮತ್ತು ಋಣಾತ್ಮಕ ಶಕ್ತಿ ಎನ್ನುವ ವಿಶೇಷ ಶಕ್ತಿಗಳಿರುತ್ತವೆ ಎನ್ನುವುದನ್ನು ನಾವು ನಂಬಲೇಬೇಕು. ಜೀವನದಲ್ಲಿ ಸಮೃದ್ಧಿ ಮತ್ತು ಪ್ರೀತಿ, ಅದೃಷ್ಟವನ್ನು ಪಡೆದುಕೊಳ್ಳುವ ಸಲುವಾಗಿ ಜನರು ವಿವಿಧ ರೀತಿಯ ಆಚರಣೆ, ಕಾರ್ಯ ಮತ್ತು ತಾಯತಗಳಂಥ ವಿಶೇಷ ವಸ್ತುಗಳ ಮೊರೆ ಹೋಗುತ್ತಾರೆ. ಕೆಲವು ಸಂಪ್ರದಾಯಗಳ ಪ್ರಕಾರ ಕೆಲವು ವಸ್ತು ಮತ್ತು ಆಚರಣೆಯಿಂದ ಸಕಾರಾತ್ಮಕ ಶಕ್ತಿಯು ಆಕರ್ಷಣೆಗೆ ಒಳಗಾಗುತ್ತದೆ. ಕೆಲವು ವಸ್ತುಗಳಿಗೆ ಋಣಾತ್ಮಕ ಶಕ್ತಿಯು ಆಕರ್ಷಿತವಾಗುತ್ತದೆ. ಕೆಲವು ನಂಬಿಕೆಯ ಪ್ರಕಾರ ಮುರಿದ ಕನ್ನಡಕ, ವಿಲಕ್ಷಣ ವಸ್ತುಗಳು, ಒಡೆದ ದೇವರ ಫೋಟೋ, ಬಿರುಕು ಬಿಟ್ಟ ಪಾತ್ರೆಗಳು, ಕಲೆಗಳು ಸೇರಿದಂತೆ ಇನ್ನಿತರ ವಸ್ತುಗಳಿಗೆ ಬಹುಬೇಗ ನಕಾರಾತ್ಮಕ ಶಕ್ತಿಯು ಆಕರ್ಷಿತವಾಗುತ್ತದೆ. ಹೀಗಾಗಿ ಮನೆಯಲ್ಲಿ ಅಂತಹ ವಸ್ತುಗಳನ್ನು ಇಡಬಾರದು. ಹಾಗೊಮ್ಮೆ ಇದೆ ಎಂದಾದರೆ ಕೂಡಲೇ ಮನೆಯಿಂದ ಹೊರತೆಗೆಯಬೇಕು. ಮನೆಯೊಳಗೆ ಇದ್ದರೆ ನಕಾರಾತ್ಮಕ ಅಥವಾ ಋಣಾತ್ಮಕ ಶಕ್ತಿ ಪ್ರವೇಶ ಪಡೆದುಕೊಂಡು ವಿವಿಧ ಸಮಸ್ಯೆಗಳನ್ನು ಸೃಷ್ಟಿಸುತ್ತವೆ. ಮನೆಯ ಸುರಕ್ಷತೆ ಹಾಗೂ ಧನಾತ್ಮಕ ಶಕ್ತಿಯ ಪ್ರವೇಶ ಪಡೆಯಲು ಕೆಲವು ಮುನ್ನೆಚ್ಚರಿಕೆ ಕ್ರಮ ವಹಿಸಬೇಕು. ಆಗಲೇ ನಾವು ಹಾಗೂ ನಮ್ಮವರ ಸುರಕ್ಷತೆಯನ್ನು ಕಾಯ್ದುಕೊಳ್ಳಬಹುದು. ಅಂತಹ ಒಂದು ಸೂಕ್ತ ವರ್ತನೆ ಹಾಗೂ ಕೆಲಸಗಳನ್ನು ಯಾವ ಪರಿಯಲ್ಲಿ ಕೈಗೊಳ್ಳಬಹುದು ಎನ್ನುವುದನ್ನು ತಿಳಿಯೋಣ ಬನ್ನಿ. ಮನೆಯಲ್ಲಿ ದೇವತೆಗಳು: ಮನೆಯಲ್ಲಿ ದೇವತೆಗಳ ಫೋಟೋ ಅಥವಾ ವಿಗ್ರಹಗಳ ಮುಖಗಳು ಪರಸ್ಪರ ಎದುರು ಬದುರು ಇರದಂತೆ ನೋಡಿಕೊಳ್ಳಬೇಕು. ಎದುರು ಬದುರು ಮುಖ ಬರದಂತೆ ಇಟ್ಟರೆ ಅದು ವಾಸ್ತುದೋಷ ಅಥವಾ ದುಷ್ಟಶಕ್ತಿಗಳ ಆಗಮನವಾಗುವುದು. ಋಣಾತ್ಮಕ ಶಕ್ತಿ: ಮನೆಯ ಮಂದಿಯೊಂದಿಗೆ ಮಾತನಾಡುವಾಗ ಸಿಟ್ಟು, ಬೇಸರ ಹಾಗೂ ಕಲಹಗಳು ಉಂಟಾಗುತ್ತಿದ್ದರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಇದೆ ಎಂದು ತಿಳಿಯಬಹುದು. ಅದಕ್ಕಾಗಿ ಸೂಕ್ತ ಪರಿಹಾರ ಮಾಡಿಕೊಳ್ಳುವುದು ಸೂಕ್ತ. ಕೆಲವೊಮ್ಮೆ ನಕಾರಾತ್ಮಕ ಶಕ್ತಿ ಇದೆ ಎಂದಾದರೆ ಮನೆಯಲ್ಲಿ ಪರಸ್ಪರ ಟೀಕೆಗಳು ಉಂಟಾಗುತ್ತದೆ. ವ್ಯಕ್ತಿಗಳ ನಡುವೆ ಹೊಂದಾಣಿಕೆ ಅಥವಾ ಸಾಮರಸ್ಯದ ಗುಣಗಳು ಕಡಿಮೆಯಾಗುತ್ತವೆ. ಚಿಕ್ಕ ಪುಟ್ಟ ವಿಚಾರಗಳಿಗೂ ಕೂಗಾಡುವುದು ಕಾಣಬಹುದು. ತಪ್ಪು ಕಲ್ಪನೆಗಳು: ಮನೆ ಮಂದಿಯ ನಡುವೆ ಚಿಕ್ಕ ಪುಟ್ಟ ವಿಚಾರಗಳಿಗೂ ತಪ್ಪು ಕಲ್ಪನೆಯನ್ನು ಪಡೆದುಕೊಳ್ಳುತ್ತಾರೆ. ಸದಾ ತಾವು ಹೇಳುವುದೇ ಸರಿ ಎನ್ನುವುದನ್ನು ಸಾಧಿಸುತ್ತಾರೆ. ಅಲ್ಲದೆ ಮಾನಸಿಕವಾಗಿ ಕೆಲವು ವಿಚಾರವಾಗಿ ಕೊರಗುತ್ತಾರೆ. ಒಬ್ಬರನ್ನು ಒಬ್ಬರು ದೂರಿಕೊಳ್ಳುವುದು: ಮನೆಯಲ್ಲಿ ಅತಿಯಾದ ನಕಾರಾತ್ಮಕ ಶಕ್ತಿ ಇದೆ ಎಂದಾದರೆ ವ್ಯಕ್ತಿಗಳು ಪರಸ್ಪರ ದೂರಿಕೊಳ್ಳುತ್ತಾರೆ. ಜೊತೆಗೆ ಆ ದೂರಿಗೆ ಪರಿಹಾರವಾಗಿ ಏನನ್ನೂ ಮಾಡಲು ಸಾಧ್ಯವಾಗದು. ಅದರ ಬಗ್ಗೆ ಒಂದಿಷ್ಟು ದುಃಖಕ್ಕೆ ಒಳಗಾಗುವ ಸಾಧ್ಯತೆಯೂ ಇರುತ್ತದೆ.
ನಕಾರಾತ್ಮಕ ಶಕ್ತಿಯನ್ನು ತೆಗೆಯುವುದು ಹೇಗೆ? ಸಮುದ್ರದ ಉಪ್ಪು ಹಾಗೂ ಉಪ್ಪಿನ ನೀರು ಅತ್ಯುತ್ತಮ ಶಕ್ತಿಯನ್ನು ಹೊಂದಿರುತ್ತದೆ ಎಂದು ಹೇಳಲಾಗುತ್ತದೆ. ಸಮುದ್ರದ ಉಪ್ಪಿನ ನೀರನ್ನು ಮನೆಯಲ್ಲಿ ಚಿಮುಕಿಸುವುದು ಅಥವಾ ಅದನ್ನು ಮನೆಯೊಳಗೆ ಇಡುವುದರಿಂದ ನಕಾರಾತ್ಮಕ ಶಕ್ತಿ ಮನೆಯಿಂದ ದೂರ ಸರಿಯುವುದು. ಗೊಂದಲ ನಿರ್ಮೂಲನೆ. ಹಾಳಾದ ಬಟ್ಟೆ, ಪಾತ್ರೆಗಳಂತಹ ವಸ್ತುಗಳನ್ನು ಮನೆಯಿಂದ ಆಚೆ ಹಾಕಬೇಕು. ಇದರಿಂದ ನಕಾರಾತ್ಮಕ ಶಕ್ತಿಯನ್ನು ಮತ್ತೆ ಮನೆಯೊಳಗೆ ಪ್ರವೇಶಿಸದಂತೆ ತಡೆಯಬಹುದು. ದಾನ ಮಾಡುವುದು ಮತ್ತು ಪವಿತ್ರ ವಸ್ತುಗಳನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಸಕಾರಾತ್ಮಕ ಶಕ್ತಿಯನ್ನು ಆಮಂತ್ರಿಸಬಹುದು. ಧ್ಯಾನ ಮಾಡುವುದು. ಮನೆಯಲ್ಲಿ ಒಂದು ಸೂಕ್ತ ಪ್ರದೇಶವನ್ನು ಧ್ಯಾನ ಮಾಡಲು ಮೀಸಲಿಡಿ. ಆ ಪ್ರದೇಶದಲ್ಲಿ ಸೂರ್ಯನ ಕಿರಣಗಳು ಬೀಳುವಂತಿರಲಿ. ಇದರಿಂದ ದೇವತೆಗಳು ಮನೆಯ ಒಳಗೆ ಪ್ರವೇಶಿಸುತ್ತವೆ, ಉತ್ತಮ ಶಕ್ತಿಯನ್ನು ಕಾಪಾಡುತ್ತದೆ. ಮೇಣದ ಬತ್ತಿ ಹಚ್ಚಿ. ಸುವಾಸನೆ ಭರಿತ ಮೇಣದ ಬತ್ತಿಯನ್ನು ಉರಿಸಿ. ಇದರಿಂದ ಸಕಾರಾತ್ಮಕ ಶಕ್ತಿ ಆಕರ್ಷಿತಗೊಳ್ಳುತ್ತದೆ, ನಕಾರಾತ್ಮಕ ಶಕ್ತಿಯು ದೂರವಾಗುತ್ತದೆ.